Hi guys, welcome back to Siri Enterprise. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಕೊಡಬೇಕಿತ್ತು. ಏನಪ್ಪ ಅಂತಂದರೆ, ತುಂಬ ಜನ ಬಂದುಬಿಟ್ಟು ನಮ್ಮ ಒಂದು ಇನ್ಸ್ಟಾಗ್ರಾಮ್ ಕಮೆಂಟಲ್ಲಿ ನಮ್ಮ ವೀಡಿಯೋಗಳಿಗೆ DM for more details, ಕೆಲವರು ಕಾಂಟ್ಯಾಕ್ಟ್ ನಂಬರೆಲ್ಲ ಶೇರ್ ಮಾಡ್ತಿದ್ದಾರೆ. ಅವ್ರದ್ದು ನಾನು ಪ್ರೊಫೈಲ್ ಚೆಕ್ ಮಾಡಿದೆ. ಅವರು ನಮ್ಮ ಆ್ಯಸ್ ಎ ಫ್ರೀಲಾನ್ಸರ್ ಅಥವಾ ಟೆಲಿಕಾಲರಾಗಿ ಯಾವುದೂ ವರ್ಕ್ ತೊಗೊಂಡಿಲ್ಲ ನಮ್ಮ ಬ್ರ್ಯಾಂಚ್ ಮುಖಾಂತರ. ಬಟ್ ಅವರು ರಿಯಲ್ ಆಗಿ ಬೇರೆ ಒಂದು ವರ್ಕ್ ಫ್ರಮ್ ಹೋಮ್ಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದು ಯಾಕೆ DM ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಓನಾಗಿ ಮಾಡೋದಿತ್ತು ಅಂದರೆ ನಿಮ್ಮ ಒಂದು ಪ್ರೊಫೈಲ್ಗಳಲ್ಲಿ ಓನಾಗಿ ವೀಡಿಯೋ ಮಾಡಾಕಿ, ಬಟ್ ನಮ್ಮ ವಿಡಿಯೋಗೆ ಮಾಡಿ. ಸೊ ನೀವು ಈ ಥರ ಪ್ರಮೋಷನ್ ಮಾಡ್ಕೊಳ್ಳೋದು ಸರಿಯಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ಗೈಸ್, ಎಲ್ರಿಗೂ ನಾನು ಹೇಳೋದೇನಪ್ಪ ಅಂದರೆ, ನೀವೇನಾದರೂ ಕಮೆಂಟ್ ಸೆಕ್ಷನಲ್ಲಿ ಮಾಡಿರುವಂಥವರಿಗೆ ನೀವು ಕಾಂಟ್ಯಾಕ್ಟ್ ಮಾಡೋದಾಗಲಿ ಅಥವಾ ಅವ್ರು ನಿಮಗೆ ಪರ್ಸ್ನಲಿ DM ಮಾಡಿ ಏನಾದರೂ ನೀವು ಅವ್ರ ಮೊರೆ ಹೋಗಿ ಮೋಸ ಹೋದರೆ ಅದಕ್ಕೆ ನಾವಾಗಲಿ ನಮ್ಮ ಬ್ರ್ಯಾಂಚ್ ಆಗಲಿ ಹೊಣೆ ಇರೋದಿಲ್ಲ. ದಯವಿಟ್ಟು ನಮ್ಮ ಕಡೆಯಿಂದಲೇ ನಿಮಗೆ ರಿಪ್ಲೈ ಬರುತ್ತೆ, ಸ್ವಲ್ಪ ತಡ ಆಗ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಆಲ್ಮೋಸ್ಟ್ ರಿಪ್ಲೈ ರೀಚ್ ಆಗ್ತಿದೆ. ಇನ್ನೊಂದಷ್ಟು ಜನಕ್ಕೆ ಬ್ಯಾಲೆನ್ಸ್ ಇದೆ, ಖಂಡಿತವಾಗ್ಲೂ ರಿಪ್ಲೈ ಮಾಡಿಕೊಡ್ತೀವಿ, ಯಾರು ಕೂಡ ಬೇಜಾರಾಗಬೇಡಿ. ಆ್ಯಂಡ್ ಇನ್ನೂ ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಅದರಲ್ಲಿ ಯಾರು ನಮ್ಮ ಒಂದು ಪೇಜ್ನ ಫಾಲೋ ಮಾಡ್ತಾರೆ ಅವ್ರಿಗೆ ಮಾತ್ರನೇ ಒಂದು ಕಮೆಂಟ್ ಹಾಕುವಂಥ ಆಪ್ಷನ್ಸ್ ನಮ್ಮಲ್ಲಿರುವಂಥದ್ದು. ಆದರೆ ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ಫಾಲೋ ಮಾಡೋದು, ಫೇಕ್ ಅಂತ ಹಾಕೋದು, ಮತ್ತು ಅನ್ಫಾಲೋ ಮಾಡೋದು, ಈ ರೀತಿಯಾಗಿ ಮಾಡ್ತಿದ್ದಾರೆ. ದಯವಿಟ್ಟು ನೀವು ಫೇಕ್ ಅಂತ ಹೇಳೋರು ಅದು ಯಾವ ರೀತಿ ಫೇಕ್ ಅಂತ ಹೇಳಿ ಪ್ರೂಫ್ ಸಮೇತ ಹಾಕಿ, ಅವಾಗ ನಮಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಸೊ ಇಲ್ಲಿ ಫೇಕ್ ಅನ್ನೋರಿಗೆ ನಾನು ಒಂದು ಎಕ್ಸಾಂಪಲ್ ಕೊಡಬೇಕಂತ ಇಷ್ಟಪಡ್ತೀನಿ. ಇದರಲ್ಲಿ ಇವತ್ತು ನಮ್ಮಲ್ಲಿ ಹೈಯೆಸ್ಟ್ ಪೇಮೆಂಟೇ ನಾನು ತುಂಬ ಹಾಕಿದ್ದೀನಿ, ಲೋ ಪೇಮೆಂಟು ಎಲ್ಲೋ ಕೆಲವ್ರದ್ದು ಹಾಕಿದ್ದೀನಿ. ಯಾಕಂದರೆ ಏನು ತಗೋತಾರೆ ಪೇಮೆಂಟು ಅದನ್ನು ನಾವು ಹಾಕಬೇಕಾಗುತ್ತೆ. ಇನ್ನು ಕೆಲವ್ರದ್ದು ಬಂದ್ಬಿಟ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಮ್ಯಾಮ್ ಯಾವುದೇ ರೀತಿ ಗ್ರೂಪಲ್ಲಾಗಲಿ ಸೋಷಿಯಲ್ ಮೀಡಿಯಾದಾಗಲಿ ನಮ್ಮ ಪೇಮೆಂಟ್ಗಳನ್ನ ನಮ್ಮ ನೇಮ್ನ ಹೇಳಬೇಡಿ ಅಂತ ಹೇಳ್ತಾರೆ. ಸೊ ಅಂಥ ಕ್ಲೈಂಟ್ಸ್ಗಳದ್ದು ನಾವು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಇನ್ನು ಕೆಲವ್ರದ್ದು ತೀರಾ ಕಡಿಮೆ ಪೇಮೆಂಟ್ ಬಂದಾಗ ಮೇಡಮ್ ಹಾಕಕ್ಕೆ ಹೋಗಬೇಡಿ ನಮ್ಮದು ಅಂತ ಹೇಳ್ತಾರೆ. ಸೊ ಇವಾಗ ಆ್ಯಸ್ ಎ ಕ್ಲೈಂಟ್ ಅವ್ರ ಪರ್ಮಿಷನ್ಸ್ ಇಲ್ದೇ ಅವರ ಒಂದು ಪರ್ಸ್ನಲ್ ಏನು ಬಂದಿರುತ್ತೆ ಪೇಮೆಂಟ್ಸ್ ಆಗಿರ್ಬೋದು, ರಿಪೋರ್ಟ್ಸ್ ಆಗಿರ್ಬೋದು, ಅದನ್ನು ನಾವು ಹಾಕ್ಲಿಕ್ಕೆ ಆಗಲ್ಲ. ಸೊ ಅದು ಅವ್ರ ಮೇಲೆ ಅವ್ರು ಹೇಳಿದ್ಮೇಲೂ ಕೂಡ ನಾವು ಮಾಡೋಕ್ಕೆ ಹೋದರೆ ಅದು ಅಪರಾಧ ಆಗುತ್ತೆ. ಸೊ ಹಾಗಾಗಿ ನಾವು ಹಾಕೋಕೆ ಹೋಗಲ್ಲ. ಬಟ್ ಆದರೆ ಫೇಕ್ ಅನ್ನೋರಿಗೆ ಉತ್ತರ ಕೊಡಲೇಬೇಕು ಅಂತ ಹೇಳಿ ಒಂದಿಬ್ಬರು ಕ್ಲೈಂಟ್ಸ್ ಹತ್ರ ನಾನು ಅವ್ರಿಗೆ ಕಡಿಮೆ ಪೇಮೆಂಟ್ ಬಂದಿದ್ರು ಕೂಡ ನಾನೇ ಖುದ್ದಾಗಿ ಅವರ ವರ್ಕ್ ಎಕ್ಸ್ಪೀರಿಯನ್ಸು ಮತ್ತು ಅವ್ರಿಗೆ ಪೇಮೆಂಟ್ ಆದಮೇಲೆ ಒಂದು ಎಕ್ಸ್ಪೀರಿಯನ್ಸ್ನ ಕೇಳಿದ್ದೀನಿ. ಒಬ್ಬರಲ್ಲ, ಟೋಟಲ್ ಇಬ್ಬರ ಹತ್ರ. ಈಗ ರೀಸೆಂಟಾಗಿ ನಿನ್ನೆ ಮೊನ್ನೆ ಇವತ್ತು ಆಗಿರೋರ ಹತ್ರನೇ ನಾನು ಕೇಳಿ ವಿತ್ ಪ್ರೂಫ್ ಹಾಕ್ತಾ ಇದ್ದೀನಿ. ಸೊ ನೀವೇ ನೋಡಿ, ಅವ್ರು ಕಡಿಮೆ ಪೇಮೆಂಟ್ ತೊಗೊಂಡ್ರು ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಮ ಸಿರಿ ಎಂಟರ್ಪ್ರೈಸ್ ಮುಖಾಂತರ. Because of ಅವ್ರು 100% ಏನು ವರ್ಕ್ ಮಾಡಿದ್ದಾರೆ, ಅವ್ರು ಏನು ಮಿಸ್ಟೇಕ್ಸ್ ಮಾಡಿದ್ದಾರೆ, ಅದಕ್ಕೆ ಡಿಡಕ್ಷನ್ ಆಗಿ ಅವ್ರಿಗೆ ಈಚ್ ಕರೆಕ್ಟ್ ಫಾರ್ಮ್ಗೆ ಪೇಮೆಂಟ್ ಹೋಗಿದೆ ಆ್ಯಂಡ್ ಏನು ವರ್ಕ್ ಮಾಡಿದ್ದಾರೆ ಆ್ಯಂಡ್ ಅವ್ರಿಗೆ ಅದು ರಿಪೋರ್ಟ್ ಹೋಗಿದೆ. ಸೊ ಆ್ಯಸ್ ಎ ಕ್ಲೈಂಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದರೆ ನೀವು ನಮ್ಮಲ್ಲಿ ಯಾವುದೇ ರೀತಿ ವರ್ಕ್ನ ತೊಗೊಂಡಿಲ್ಲ ಆ್ಯಂಡ್ ಯಾವುದೇ ರೀತಿ ನೀವು ವರ್ಕ್ನೂ ಮಾಡಿಲ್ಲ, ಹಂಗಿದ್ಮೇಲೆ ನೀವು ಫೇಕ್ ಅಂತ ಹೆಂಗೆ ಜಡ್ಜ್ ಮಾಡ್ತೀರಾ? ದಯವಿಟ್ಟು ನೀವು ಜಡ್ಜ್ ಮಾಡೋದಿತ್ತು ಅಂದರೆ ಮಾಡಿ, ನಿಮ್ಗೆ ಅಧಿಕಾರ ಇದೆ, ಅದನ್ನು ವಿತ್ ಪ್ರೂಫ್ ಹಾಕ್ಬಿಟ್ಟು ಅಧಿಕಾರನ ಚಲಾಯಿಸಿ. ಅದು ಬಿಟ್ಬಿಟ್ಟು ಸುಮ್ಮನೆ ಫಾಲೋ ಮಾಡೋದು, ಫೇಕ್ ಅಂತ ಹಾಕೋದು, ಜನಗಳನ್ನ ಮಿಸ್ಲೀಡ್ ಮಾಡೋದು, ಈ ರೀತಿ ದಯವಿಟ್ಟು ಮಾಡಬೇಡಿ. ಅದರಿಂದ ನಿಮಗೆ ಆಗಲಿ ನಮಗೆ ಆಗಲಿ ಏನೂ ಸಿಗಲ್ಲ, ಟೋಟಲ್ ನಿಮ್ಮ ಟೈಮು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಯಾಕೆ ತಡ ಮಾಡ್ತೀರಾ ಫ್ರೆಂಡ್ಸ್? ನೋಡ್ಕೊ ಬನ್ನಿ ನೀವೇ. ನಮ್ಮಲ್ಲಿ ಕಡಿಮೆ ಪೇಮೆಂಟ್ ತೊಗೊಂಡ್ರು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಕ್ಲೈಂಟ್ಸ್ಗೆ ಆಗಿದೆಯಾ ಇಲ್ವಾ ಅನ್ನೋದು ನೀವೇ ಆನ್ಸರ್ ಮಾಡಿ.
ಗೈಸ್, ನೀವೇನು ನೋಡ್ತಿದ್ದೀರಲ್ಲ, ಇವರು ಸ್ವಾತಿ ಅಂತ ಹೇಳಿಬಿಟ್ಟು. ಸೊ ಇವ್ರದ್ದು ಪೇಮೆಂಟ್ ವೋಚರಲ್ಲಿ ನೀವು ನೋಡ್ಬೋದು, ಇದು ನಾಲ್ಕನೇ ಪ್ರಾಜೆಕ್ಟ್ ಇವರು ತೊಗೊಂಡು ಮಾಡ್ತಿರೋದು. ಈ ನಾಲ್ಕನೇ ಪ್ರಾಜೆಕ್ಟಲ್ಲಿ ಅವರಿಗೆ ಸೊ ಪೇಮೆಂಟ್ ಬಂದುಬಿಟ್ಟು 2448 ರೂಪಾಯಿ ಆಗಿದೆ. ಅದು ಪೇಮೆಂಟ್ ಅನ್ನೋದನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ ಸಿರಿ ಎಂಟರ್ಪ್ರೈಸ್ ಕಡೆಯಿಂದ. ಯಾವಾಗ? 19th July, ಅಂದರೆ ಸಾಟರ್ಡೆ ಅವ್ರಿಗೆ ಪೇಮೆಂಟ್ ಕೂಡ ಹೋಗಿದೆ. ಸೊ ಫ್ರೆಂಡ್ಸ್, ಫೇಕ್ ಅಂತ ಹೇಳೋರಿಗೆ ಇದು ಒಂದು ಎಕ್ಸಾಂಪಲ್ ನಾನು ಉತ್ತರ ಕೊಡಲೇಬೇಕು ಅಂತ ಹೇಳಿಬಿಟ್ಟು ನಾನು ಅವ್ರ ಎಕ್ಸ್ಪೀರಿಯೆನ್ಸ್ನ ಕೂಡ ಶೇರ್ ಮಾಡಿದೆ. ಆ್ಯಸ್ ಎ ಕ್ಲೈಂಟ್ ಅವ್ರು ನನಗೆ ಹಾಕಿದ್ದಾರೆ ಮೆಸೇಜ್, ನೀವು ನೋಡ್ತಾ ಇರ್ಬೋದು. ನಾನು 6 ಗಂಟೆ 3 ನಿಮಿಷಕ್ಕೆ ಅವ್ರಿಗೆ ಕೇಳಿದ್ದೀನಿ. ಅವ್ರು 6 ಗಂಟೆ 4 ನಿಮಿಷಕ್ಕೆ ವಿತಿನ್ ಎ 1 ಮಿನಿಟ್ ಅವ್ರು ನನಗೆ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ದಾರೆ. Thanks madam, ಎಷ್ಟೋ ಹೆಣ್ಮಕ್ಳುಗಳಿಗೆ ನೀವು ಸ್ಫೂರ್ತಿ ಮೇಡಮ್. ನನಗೆ ಕಡಿಮೆ ಅಮೌಂಟ್ ಅರ್ನ್ ಮಾಡಿದರು, ಆದರೆ ನಾನು ಅರ್ನ್ ಮಾಡಿರೋದು ನನಗೆ ತುಂಬ ಗ್ರೇಟ್ ಫೀಲ್ ಇದೆ ಮ್ಯಾಮ್. ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ ಮೇಡಮ್, thanks ಅಂತ ಹೇಳಿದ್ದಾರೆ. ಸೊ ಆ್ಯಸ್ ಎ ಕ್ಲೈಂಟ್ ಅವ್ರು ವರ್ಕ್ ಮಾಡಿ ಅವ್ರು ಏನು ಮಿಸ್ಟೇಕ್ಸ್ ಮಾಡಿದ್ದಾರೆ ಅವ್ರಿಗೆ ಅದು ಗೊತ್ತಾಗಿದೆ. ಆ್ಯಂಡ್ ಅವ್ರು ತೊಗೊಂಡಿರುವಂಥ ಪೇಮೆಂಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಅಂದಿರಬೇಕಾದ್ರೆ ಇದನ್ನು ಫೇಕ್ ಅಂತ ನೀವು ಹೆಂಗೆ ಜಡ್ಜ್ ಮಾಡ್ತೀರಾ? ಅವ್ರು ಕಡಿಮೆ ಬಂದಿದ ತಕ್ಷಣ ನೀವು ಫೇಕ್ ಅಂತ ಹೆಂಗೆ ಹೇಳ್ತೀರಾ ಅಲ್ವಾ? ಸೊ ಡಿಪೆಂಡ್ ಅಪಾನ್, ಇವಾಗ ಅದೇ ನೀವು 12,000 ತೊಗೊಂಡಾಗಿರುವಂಥ ಸ್ಯಾಟಿಸ್ಫ್ಯಾಕ್ಷನು ಕಡಿಮೆ ಪೇಮೆಂಟ್ ತೊಗೊಂಡಾಗ ಯಾಕೆ ಇರೋದಿಲ್ಲ? ನೀವೇ ತಾನೇ ವರ್ಕ್ ಮಾಡಿರ್ತೀರಾ, ಸೊ ನೀವೇ ತಾನೇ ರಿಪೋರ್ಟ್ನ ನೋಡಿರ್ತೀರಾ, ನೀವೇ ತಾನೇ ಅಲ್ಲಿ ಪ್ರತಿಯೊಂದು ಕೂಡ ವರ್ಕ್ ಮಾಡಿರ್ತೀರಾ ಅಂದಾಗ ಫೇಕ್ ಅಂತ ಹೆಂಗಾಗುತ್ತೆ? ಆ್ಯಂಡ್ ಫಸ್ಟ್ ಆಫ್ ಆಲ್ ನೀವು ಯಾರು ಮೆಸೇಜ್ ಮಾಡಿದ್ದೀರೋ ಅವ್ರು ನನಗೆ ನಮ್ಮಲ್ಲಿ ವರ್ಕ್ ತೊಗೊಂಡವ್ರೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತಲೂ ಗೊತ್ತಿಲ್ಲ. ಆ್ಯಂಡ್ ಇನ್ನೊಬ್ರದ್ದು ಇವತ್ತು ರಿಪೋರ್ಟ್ ಬಂದಿದೆ ಅಟ್ ಪ್ರೆಸೆಂಟು, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ನೋಡಿ. ಸೊ ಇವರು one of the client Tejaswini ma'am ಅಂತ ಹೇಳ್ಬಿಟ್ಟು, I think ಇವ್ರದ್ದು ಇಲ್ಲಿ ಸೆಕೆಂಡ್ ಪ್ರಾಜೆಕ್ಟ್ ಅಂತ ಇದೆ ಇವ್ರದ್ದು ಪ್ರಾಜೆಕ್ಟು. ಸೊ ಅವರಿಗೆ ರಿಪೋರ್ಟ್ ಬಂದಿದೆ ಇವತ್ತು, ನೀವು ನೋಡ್ತಾ ಇರ್ಬೋದು. ಅವ್ರಿಗೆ ರಿಪೋರ್ಟ್ ಬಂದಿರೋದು 4912 ರೂಪಾಯಿ ಅವರಿಗೆ ಪೇಮೆಂಟ್ ರಿಪೋರ್ಟ್ ಬಂದಿದೆ. ಇನ್ನೂ ಪೇಮೆಂಟ್ ಆಗಿಲ್ಲ, ಜಸ್ಟ್ ಇವತ್ತು ರಿಪೋರ್ಟ್ ಬಂದಿದೆ. ಸೊ ಅವರು ಚೆಕ್ ಮಾಡಿದ್ದಾರೆ. ನಾನು ಅವ್ರ ಹತ್ರನೂ ಕೇಳಿದೆ, ಏನು ಮ್ಯಾಮ್ ನಿಮಗೆ ವರ್ಕ್ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇತ್ತು ಅಂತ ಹೇಳಿ. ಸೊ ಅವ್ರು ಹಾಕಿದ್ದಾರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮ್ಯಾಮ್ ಇದು ಆನ್ಲೈನ್ ವರ್ಕ್ ಆಗಿರೋದ್ರಿಂದ ನಾನು ಇದಕ್ಕೆ ಜಾಯ್ನ್ ಆಗಬೇಕಾದ್ರೆ ನಮ್ಮ ಅಣ್ಣ ನಮ್ಮ ಅಕ್ಕ ಎಲ್ಲ ಬೇಡ, ಇದು ಫೇಕ್ ಅಂತ ಹೇಳಿದರು. ಆದರೂ ನಾನು ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಹೇಳಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ma'am. Working experience is good ma'am. ಇಷ್ಟು ದಿನ ಆದರೂ ರಿಪೋರ್ಟ್ ಬಂದಿಲ್ಲ ಅಂತ ಬೇಜಾರಾಗಿತ್ತು, ಬಟ್ ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿ ಇದೆ ಮ್ಯಾಮ್, ತುಂಬ ಖುಷಿ ಆಯಿತು ಮ್ಯಾಮ್, thank you. So ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ತೊಗೋಬೋದಾ ಅಂತಲೂ ಕೂಡ ಕೇಳಿದ್ದಾರೆ. ಎಸ್, ನೋಡ್ತಾ ಇದ್ರಲ್ಲ. ಸೊ ಇವನ್ ಪ್ರತಿಯೊಬ್ಬ ಕ್ಲೈಂಟ್ಗೂ ಕೂಡ ಇಲ್ಲಿ ನೀವು ಟೈಮ್ ಕೊಟ್ಟು ನೀವು ವರ್ಕ್ ಮಾಡಿದ್ದೇ ಆಯಿತು ಅಂತಂದರೆ ಡೆಫಿನೆಟ್ಲಿ ಪ್ರತಿಯೊಬ್ಬರು ಇಲ್ಲಿ ಸಕ್ಸಸ್ಫುಲ್ ಹಾಗೇ ಆಗ್ತೀರಾ. ಸೊ ನೀವು ನಿಮ್ಮ ಒಂದು ಫ್ರೀ ಟೈಮಲ್ಲಿ ಏನು ವರ್ಕ್ ಮಾಡಬೇಕಂತ ತೊಗೋತೀರಾ ಅದನ್ನು 100% ಕೊಡಿ, ಖಂಡಿತವಾಗ್ಲೂ ಎಲ್ರಿಗೂ ಒಂದು ಪೇಮೆಂಟ್ ಅನ್ನೋದು ಬಂದೇ ಬರುತ್ತೆ.
ಸೊ ಗೈಸ್, ನೋಡ್ಕೊಂಬಂದ್ರಲ್ಲ, ಕಡಿಮೆ ಪೇಮೆಂಟ್ ತೊಗೊಂಡ್ರು ಇಲ್ಲಿ ನಮ್ಮ ಕ್ಲೈಂಟ್ಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅವರಿಗೆ ಇದು ವರ್ಕ್ ನಿಜ ಇದೆ ಅನ್ನೋದೊಂದು ಗೊತ್ತಾಗಿದೆ. ಸೊ ಇವಾಗ ಆರಾಮಾಗಿ ವರ್ಕ್ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ಬಂದಿದೆ, ಬಿಲೀವ್ ಬಂದಿದೆ. ಆಸ್ ಎ ಕ್ಲೈಂಟ್ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತಂದರೆ ನೀವು ಯಾಕ್ರಪ್ಪ ಈ ಥರ ಬಂದು ವರ್ಕ್ ಮಾಡೋರ್ನು ಹಾಳು ಮಾಡ್ತಿದ್ದೀರಾ ನಂಗೆ ಗೊತ್ತಿಲ್ಲ. ಇದರಿಂದ ನಿಮ್ಗೆ ಏನು ಸಿಗುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ನಾನು ಎಲ್ರಿಗೂ ಹೇಳೋದು ಇಷ್ಟೇ, ಒಂದು ಕಮೆಂಟಿಂದ ಎಷ್ಟೋ ಒಂದು ತಲೆಗಳಿಗೆ ಹುಳ ಬಿಟ್ಕೊಂಡು ಅಯ್ಯೋ ಇದು ಫೇಕ್ ಇರಬೇಕೇನೋ, ಅಲ್ಲಿ 10 ಜನ ನಿಜ ಅಂತ ಹಾಕಿದ್ರು ಒಬ್ಬರು ಫೇಕ್ ಅಂತ ಹಾಕಿದ್ರು ನಮ್ಮ ಜನ ಅದನ್ನ ನಂಬೋದು ಫೇಕ್ ಅನ್ನೋ ಒಬ್ಬ ವ್ಯಕ್ತಿನೇನೆ. ಸೊ ನೀವು ಆ ವ್ಯಕ್ತಿನ ನಂಬೋದಕ್ಕಿಂತ ಮುಂಚೆ ಫಸ್ಟು ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಈ 9 ಜನ ನಿಜ ಅಂತ ಹೇಳ್ತಿದಾರಲ್ಲ, ಇದೆಷ್ಟು ಮಟ್ಟಿಗೆ ನಿಜ ಇದೆ ಅಂತ ಹೇಳಿ ನೀವು ತಿಳ್ಕೊಂಡು ಅದಾದ ನಂತರ ಜಾಯ್ನ್ ಆಗಿ. ಆ್ಯಂಡ್ ಎಲ್ರಿಗೂ ರಿಪ್ಲೈ ಬರೋದು ಆಲ್ಮೋಸ್ಟ್ ರೀಚ್ ಮಾಡ್ತಿದ್ದೀವಿ, ರಿಪ್ಲೈ ಬೇಗ ಫಾಸ್ಟ್ ರಿಪ್ಲೈ ಕೊಡ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ತಡ ಆಗ್ಬೋದು, ಇನ್ನೂ ಒಂದಷ್ಟು ಜನಕ್ಕೆ ರಿಪ್ಲೈ ಮಾಡೋದಿದೆ. ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ರಿಪ್ಲೈ ಬರುತ್ತೆ. ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಮೆಸೆಂಜರಲ್ಲಿ ನಿಮಗೆ ಮೆಸೇಜ್ ಮಾಡಿದ್ರು ಅಂತ ಹೇಳಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರು ಅಂತ ಹೇಳಿ ನೀವೇನಾದರೂ ಅಲ್ಲಿ ಮಿಸ್ಲೀಡ್ ಆಯಿತು ಅಂದರೆ ಅದಕ್ಕೆ ನಾವಾಗಲಿ ನಮ್ಮ ಬ್ರಾಂಚ್ ಆಗಲಿ ಹೊಣೆ ಇರೋದಿಲ್ಲ. ಆ್ಯಂಡ್ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ನೀವು ಓನಾಗಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಪ್ರಮೋಷನ್ಸ್ ಏನಿದೆ ಅದು ನಿಮ್ಮ ಪ್ರೊಫೈಲಲ್ಲಿ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ನಮ್ಮ ಬ್ರಾಂಚಿಗೆ ಬಂದು ಕಾಂಟ್ಯಾಕ್ಟ್ ನಂಬರ್ ಹಾಕೋದು, ಪ್ರಮೋಷನ್ಸ್ ಮಾಡೋದು ಸರಿ ಇಲ್ಲ ಅಂತ ನನ್ನ ಒಂದು opinion. And I hope all are good ಅಂತ ಅನ್ಕೋತೀನಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ, ತುಂಬ ಜನ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ಎಷ್ಟೋ ಜನ ರಿಪ್ಲೈ ಬರ್ತಿಲ್ಲ ಅಂತೇಳಿ ಕಮೆಂಟ್ ಮಾಡಿ ಬೇಜಾರು ಮಾಡ್ಕೋತಿದ್ದೀರಾ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಸಪೋರ್ಟ್ ಹೀಗೆ ಇತ್ತು ಅಂದರೂ ಇನ್ನಷ್ಟು ಜನಕ್ಕೆ ನಾವು ಇದೇ ಥರ ವರ್ಕ್ನ 100% ಜೆನ್ಯೂನ್ ಆಗಿ ಪ್ರೊವೈಡ್ ಮಾಡ್ತಾ ಪ್ರತಿಯೊಬ್ಬರು ಕೂಡ ಮನೇಲೇ ಕುತ್ಕೊಂಡು ಅರ್ನ್ ಮಾಡಲಿಕ್ಕೆ. ಸೊ ನಮ್ಮ ಕಡೆಯಿಂದ ಆದಂಥ ಸಪೋರ್ಟ್ ನಾವು ಕೂಡ ಮಾಡ್ತೀವಿ. ಸೊ ಅದೇ ರೀತಿ ನಿಮ್ಮ ಸಪೋರ್ಟ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಹಾಗೆ ನಮ್ಮ ಪೇಜ್ನ ಯಾರೆಲ್ಲ ಫಾಲೋ ಮಾಡಿಲ್ಲ ಈ ಕೂಡಲೇ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರಿಗಾದರೂ ನೀಡಿತ್ತು ಅಂತಂದರೆ ವರ್ಕ್ ಅವ್ರಿಗೂ ಕೂಡ ಶೇರ್ ಮಾಡಿ. Thank you. I wish you all the best each and every one. Love you all. Bye bye.